ಹಾಗಾದ್ರೆ ಇಷ್ಟ ರೊಕ್ಕನ ನಮ್ಮ ನೀರು ಕೊಡಾಕ್ತೀನಿ ನಾನು.
ಹಂಗ ಕಷ್ಟಪಟ್ಟು ಇದು ಮಾಡತ್ತಾರ.
ಕಷ್ಟ ಅಂದ್ರೆ ರೊಕ್ಕ ಕೂಡ್ಸಾಕ ಹೇಳತ್ತಿದ್ ನಾನು. ರೊಕ್ಕ ಕೂಡ ಒಳಗಡೆ ತಗೋಬೇಕಂದೈತಿ, ಬಟ್ ಪ್ರಯತ್ನ ಪಡೋಣ. ಈ ಚಾ ರೆಡಿ ಆಗೈತಿ ನೋಡ್ರಿ. ಮಧ್ಯಮ ವರ್ಗ ಜೀವನನೇ ಹಿಂಗೆ, ಎಲ್ಲಾನು ಲೆಕ್ಕ ಹಾಕಿ ಭಾಳ ಕಷ್ಟ ಆಗ್ಬಿಡ್ತೈತಿ. ಮತ್ತು ಮನಿ ಬಾಡಿಗೆ ಮನಿ ಒಂದು ನೋಡ್ಬೇಕು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತ ಸೋಮವಾರ ಬೆಳಗ್ಗೆ ಎಂಟಾಗಿ ಇಪ್ಪತ್ತು ನಿಮಿಷ ಆಗೈತ್ರಿ. ನಾಷ್ಟ ಮಾಡಕ್ಕೆ ಲೇಟೇನ ಆಯಿತು. ಅಡ್ಗೆ ಮಾಡಕ್ಕೆ ಮನ್ಸಿದ್ದಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ತನುಗ ಟೊಮೆಟೊ ಪಲ್ಯ ಬೇಕಂತ, ಮನುಗ ಬೆಂಡಿಕಾಯಿ ಪಲ್ಯ ಬೇಕಂತ. ಟೊಮೆಟೊ ಪಲ್ಯನೂ ಮಾಡಕ್ಕೆ ಆಗಲಿಲ್ಲ ರೀ. ತನುಗೆ ಏನು ಮಾಡ್ತೀನಿ ಅಂದ್ರೆ ಟೊಮೆಟೊ ಸಾಸ್ ಮತ್ತು ಹಿಂಡಿ ಹಾಕಿ ಸುಚ್ಚಿ ಕೊಡ್ತೀನಿ. ಬೆಂಡಿಕಾಯಿ ಪಲ್ಯನೂ ಸಿಂಪಲ್ಲಾಗಿ ಮಾಡ್ಕೊಂತಿದ್ರಿ. ಅಡ್ಗೆ ಮಾಡಕ್ಕೆ ಮನ್ಸಿದ್ದಿಲ್ಲ ಅಂದ್ರೆ ಈ ರೀತಿ ಮಾಡ್ಬಿಡೋದು. ಬೆಂಡಿಕಾಯಿ ಹುರಿದ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಶೇಂಗಾ ಹಿಂಡಿ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ. ಅದ ಪಲ್ಯ ಟೇಸ್ಟ್ ಆಗುತ್ತೆ ರೀ. ಆಗುತ್ತಾ ಮನು? ಬಂದು ನಿಂತ ನಮ್ಮ ಮನು ಬೆಂಡಿಕಾಯಿ ಪಲ್ಯ ಮಾಡಾಳಿಲ್ಲ ಅಂತ ಹೇಳಿ ನೋಡಾಕ. ಈಗ ಬೆಂಡಿಕಾಯಿ ಚಲೋತ್ನಾಗ ಹುರ್ಕೊಂಡಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಶೇಂಗಾ ಹಿಂಡಿ ಹಾಕ್ಬಿಡ್ತೀನಿ ಜಾಸ್ತಿ. ಆ ಏನು ಶಾಂಪಲ್ಲ ಕೇಳಿಸ್ಲಿ. ಸಾಂಬಾರು ಮಾಡಲಿ, ಬೆಂಡಿಕಾಯಿ ಸಾಂಬಾರು ಮಾಡ್ಬೇಕಂತ. ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಪ್ರಿಪರೇಷನ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಹಾಕಿಬಿಟ್ರೆ ಈಗ ನಂಗೆ ಅಡ್ಗೆ ಮಾಡೋಕೆ ಮನ್ಸಿಲ್ಲ ಮತ್ತು ಒಂಥರ ಗಂಟ್ಲಾಗೆಲ್ಲ ಇದು ಅನ್ಸಾಕತ್ತೈತಿ, ಹಿಡ್ಕೊಂಡಂಗೆ ಅನ್ಸಾಕತ್ತೈತಿ. ಹಿಂಗಾಗ್ಬಿಟ್ಟು ಮೈಕೈ ಎಲ್ಲ ಪೇನ್ ಬಂದಂಗೆ ಅಲ್ಲಾಕತ್ತೈತಿ. ಅಂದ್ರೆ ಅದು ಫ್ಯಾನ್ ಜೋರಾಗಿ ಹಚ್ಬಿಡ್ತಾರಲ್ಲ, ಮಾಸ್ಕಿಟ್ಟೆ ಕಡಿತಾವ ಅಂತೇಳಿ. ಹಿಂಗಾಗ್ಬಿಟ್ಟು ಅದ ಆ ಫ್ಯಾನ್ ಗಾಳಿಗೆ ಮೈಕೈ ಎಲ್ಲ ನೋವು ಬರೋದು ಮತ್ತು ನೆಗಡಿ ಬರ್ತೈತ್ರಿ. ಮತ್ತೇನು ಮಾಡೋಕ್ಕಾಗಲ್ಲ, ಹುಳ ಕಡಿತಾವ ಅಂತೇಳಿ, ಮಾಸ್ಕಿಟ್ ಕಡಿತಾವ ಅಂತೇಳಿ ಹಚ್ಚಬೇಕಾಗುತ್ತೆ ಫ್ಯಾನ್. ಇನ್ನು ಬ್ಯಾಸ್ಗೆ ಸ್ಟಾರ್ಟ್ ಆಯ್ತಿಲ್ಲ ರೀ, ಇದೇ ಪ್ರಾಬ್ಲಮ್ ನೋಡ್ರಿ. ಗುಡ್ ನೈಟ್ ಹಚ್ಬಿಟ್ರು ಅದ್ರ ಸ್ಮೆಲ್ ಬರ್ತೈತಿ, ಮತ್ತು ಫ್ಯಾನ್ ಹಚ್ಬಿಟ್ರೆ ನೆಗಡಿ ಬರ್ತೈತಿ, ಮೈಕೈ ಎಲ್ಲ ನೋಸ್ತೈತಿ. ಈಗ ಬೆಂಡೆಕಾಯಿ ಅಷ್ಟೇ ಹುರ್ಕೊಂಡ್ಬಿಟ್ಟು ಅದಕ್ಕೆ ಉಪ್ಪು ಮತ್ತು ಶೇಂಗಾ ಹಿಂಡಿ ಹಾಕ್ಬಿಡ್ತೀನಿ. ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಏನೂ ಹಾಕಂಗಿಲ್ಲ ಅದಕ್ಕೆ. ಬ್ಯಾಸರ ಬಂದಾಗ ಈ ರೀತಿ ಮಾಡಿ ಕೊಡೋದ್ರಿ. ಬೆಂಡೆಕಾಯಿ ಹುರ್ಕೊಂಡ್ಬಿಟ್ಟು ಉಪ್ಪು ಹಚ್ಕೊಂಡು ಹಂಗ ಒಂದು ಬಟ್ಲಾಗ ತಿಂದ್ರು ಹೊಟ್ಟೆ ತುಂಬುತ್ತ, ನನಗೆ ಇಷ್ಟ ಆಗ್ತೈತ್ರಿ. ನಮ್ಮ ತನಗೆ ಹೊಟ್ಟೆ ಇಷ್ಟ ಆಗಂಗಿಲ್ಲ ಬೆಂಡೆಕಾಯಿ ಅಂದ್ರೆ. ಆಕಿಗೆ ಪಲ್ಯನೇ ತಿನ್ನಂಗಿಲ್ಲ, ಇಷ್ಟ ಆಗಂಗಿಲ್ಲ. ಆ್ಯಕ್ಚುಲಿ ಬೆಂಡೆಕಾಯಿ ತಿನ್ನೋದು ಚಲೋ ಅಂತ ಹೇಳ್ತಾರೆ. ಕೈಕಾ ಕೈಕಾಲು ಇದ್ದವರು ಬೆಂಡೆಕಾಯಿ ತಿನ್ನೋದು ಒಳ್ಳೇದಂತ ಹೇಳ್ತಾರು. ಬಟ್ ಸಣ್ಣ ಸಣ್ಣ ಮಕ್ಳಿಗೆ ತಿಂದ್ರೆ ಒಳ್ಳೇದು ಖರೆ, ಅವ್ರು ತಿನ್ನಂಗಿಲ್ಲ ಅಂದ್ರೆ ಒಬ್ಬೊಬ್ರು ಏನು ಮಾಡೋಕ್ಕಾಗಲ್ಲ. ಚಲೋ ಹೊತ್ನಾಗೆ ಬೆಂಡೆಕಾಯಿ ಹುರಿದಿದ್ದೀನಿ ರೀ, ಉಪ್ಪು ಹಾಕಿದ್ದೀನಿ ಸ್ವಲ್ಪ. ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಶೇಂಗಾ ಹಿಂಡಿ ಹಾಕ್ತೀನಿ. ಶೇಂಗಾ ಹಿಂಡಿ ಇತ್ತಿಲ್ಲ ಅಂದ್ರೆ ಸ್ವಲ್ಪ ಕೆಂಪು ಖಾರದ ಪುಡಿ ಮತ್ತು ಶೇಂಗಾ ಪುಡಿ ಹಾಕಿಬಿಟ್ರು ಚಲೋ ಆಗ್ತೈತ್ರಿ.
ಉಳ್ಳಾಗಡ್ಡಿ ಮತ್ತು ಎಲ್ಲ ಹುರ್ಕೊಂಡ್ಬಿಟ್ಟು ಈ ರೀತಿ ಮಾಡಿದ್ರು ಚಲೋ ಆಗ್ತೈತಿ. ಬಟ್ ನಂಗೆ ಬ್ಯಾಸರ ಅನ್ಸಿದ್ದ, ಅದಕ್ಕಂಥೇಳಿ ಈ ರೀತಿ ಮಾಡಿದ್ದು. ಹೆಂಗಿದ್ರು ಒಂದು ಮಾಡಲೇಬೇಕಂದ್ರೆ ಉಳ್ಳಾಗಡ್ಡಿ ಒಂದು ಹೋಗ್ಬಿಟ್ರೆ ಆಗ್ತಿತ್ತು, ಬಟ್ ಅಷ್ಟು ಬ್ಯಾಸರ ಮಾಡ್ಕೊಂಡಿನಿ ನಾನು. ಈಗ ಇದು ಈ ರೀತಿ ಆಗೈತಿ ನೋಡ್ರಿ. ಚಪಾತಿ ಸಂಗಟ ಕೊಟ್ಬಿಡೋದು. ಕೆಂಪು ಚಟ್ನಿ ಐತಿ, ಶೇಂಗಾ ಹಿಂಡಿ ಐತಿ, ಮತ್ತು ಅಗಸಿ ಹಿಂಡಿ ಐತಿ, ಎಲ್ಲ ಇದ್ರೂ ಮತ್ತೆ ಏನಾರು ಮಾಡಂತ ಕೇಳ್ತಾರು. ಮಾಡ್ಬೇಕಿದ್ರೆ ಹಸಿ ಟೊಮೆಟೊದ ಚಟ್ನಿ ಮಾಡಬೇಕಿತ್ತು, ಬಟ್ ಒಲ್ ಅನ್ಸೈತೆ ಅಂತ ಹೇಳಿ ಬಿಟ್ಟಿದ್ದೀನಿ. ಮಧ್ಯಾಹ್ನ ನೋಡ್ತೀನಿ ರೀ, ಮಾಡ್ತೀನಿ. ಈಗ ಬೆಳಗ್ಗೆ ಎದ್ದ ಕೂಡಲೇ ಒಂದು ಸ್ವಲ್ಪ ಸುಸ್ತು ಅನ್ಸಾಕತ್ತೈತಿಲ್ಲ, ಹಿಂಗಾಗ್ಬಿಟ್ಟು ಇದಿಷ್ಟು ಮಾಡಿ ಚಪಾತಿ ಮಾಡಿ ಕೊಡ್ತೀನಿ. ಡೈಲಿ ಅಂತೂ ಚಪಾತಿ ಮಾಡಲೇಬೇಕ್ರಿ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನ್ರಿ, ಪಲ್ಯ ಮಾಡ್ಲಿಕ್ಕೆ ಕಷ್ಟ ಆಗಿತ್ತೆ, ಡೈಲಿ ಚಪಾತಿ ಮಾತ್ರ ಮಾಡಿಕೊಡ್ಬೇಕು. ಚಹಾ ಚಪಾತಿ ಮಾಡಿಕೊಟ್ರು ನಡಿತೈತ್ರಿ, ಆದರೆ ಚಪಾತಿ ಮಾತ್ರ ದಿನ ಮಾಡಲಿ ಮಾಡಲೇಬೇಕ್ರಿ. ಚಪಾತಿ ಮಾಡ್ಲಿಕ್ಕಂದ್ರೆ ಅವರಿಗೆ ಹೊಟ್ಟೆನೇ ತುಂಬಂಗಿಲ್ಲ. ನನಗೆ ತನಗೆ ನಡಿತೈತ್ರಿ, ಅನ್ನ ಮತ್ತು ಮಸಾಲೆ ರೈಸ್ ಚಿತ್ರಾನ್ನ ಏನು ಮಾಡಿಟ್ರು ಮಾಡಿಕೊಟ್ರು ನಡಿತೈತಿ. ಬಟ್ ನಮ್ಮ ಮನೆಯವ್ರಿಗೆ ಮನಗೆ ಚಪಾತಿ ಬೇಕೇ ಬೇಕ್ರಿ. ಒನ್ ಟೈಮ್ನೇ ಯಾವಾಗರೇ ಅನ್ನ ತಿನ್ಬೇಕಂದ್ರೆ ಭಾಳ ಕಷ್ಟ ಅನಿಸುತ್ತೆ ಅವ್ರಿಗೆ. ಚಪಾತಿ ಇದ್ರೇ ಚಲೋ ಅನಿಸ್ತೈತಿ. ಚಪಾತಿ ಹೆಂಗಾರ ಮಾಡ್ಬೋದು ರೀ ದಿನ, ಬಟ್ ಪಲ್ಯ ಏನು ಮಾಡೋದಪ್ಪ ಅಂತ ಹೇಳಿ ಅನ್ಸ್ಬಿಡ್ತೈತಿ. ಮತ್ತು ಒಬ್ರಿಗೆ ಇಷ್ಟ ಆಗಿದ್ದು ಒಬ್ರಿಗೆ ಇಷ್ಟ ಆಗಂಗಿಲ್ಲಲ್ರಿ. ಒಬ್ರು ಒಂದು ರೀತಿ ಬೇಡ್ತಾರೆ, ಇನ್ನೊಬ್ರು ಒಂದು ರೀತಿ ಬೇಡ್ತಾರೆ. ಹಿಂಗಾಗ್ಬಿಟ್ಟು ಒಂದೊಂದು ಸಲ ಬ್ಯಾಸ್ರ ಅನಿಸ್ತೈತಿ, ಸಿಟ್ಟು ಬರ್ತೈತಿ, ಮತ್ತೇನು ಮಾಡೋಕ್ಕಾಗಲ್ಲ. ಭಾಳ ಜನ ರೀ ಕಮೆಂಟ್ ಬಾಕ್ಸ್ ಒಳಗೆ ನೀವು ಎಡ್ಕಿನ ಕೈಲೇ ಅಡ್ಗೆ ಮಾಡ್ತೀರಿ, ಹಂಗೆ ಮಾಡಬಾರ್ದು ಅಂತೇಳಿ ಅನ್ನಕತ್ತಿದ್ರಿ. ಬಟ್ ನಾನು ಎಡ್ಕಿನ ಕೈಲೇ ಮಾಡಂಗಿಲ್ಲ ರೀ. ಅದು ಫ್ರಂಟ್ ಕ್ಯಾಮ್ರಾ ಒಳಗೆ ಇದು ಮಾಡಿಬಿಟ್ರೆ ಆ ಥರ ಕಾಣಿಸುತ್ತೆ ರೀ. ಅಂದ್ರೆ ಎಡ್ಕಿನ ಕೈಲೇ ಮಾಡಿದ್ರಗತ್ಲೆ ಅನ್ಸುತ್ತೆ. ಬಟ್ ನಾ ಯಾವ ಕೆಲಸನೂ ಎಡ್ಕಿನ ಕೈಲೇ ಜಾಸ್ತಿ ಮಾಡಕ್ಕೆ ಹೋಗಂಗಿಲ್ಲ ರೀ. ಪೂಜೆ ಆಗಲಿ ಮತ್ತು ಅಡುಗೆ ಆಗಲಿ. ಮೊನ್ನೆನೂ ವಿಡಿಯೋದೊಳಗೆ ಹೇಳಿದ್ದೆ ರೀ ನಾನು, ಮತ್ತು ಅದೇ ರೀತಿ ಕಮೆಂಟ್ ಜಾಸ್ತಿ ಬಂದಿದ್ದು, ಅದಕ್ಕಂತೆ ಹೇಳಾಕತ್ತಿದ್ದೀನಿ ಅಷ್ಟೇ ರೀ. ನಾನು ಬಲ್ಕಿನ ಕೈಲೇ ಮಾಡೋದು, ಬಟ್ ಅದು ಫ್ರಂಟ್ ಕ್ಯಾಮ್ರಾ ಒಳಗೆ ಆ ರೀತಿ ಕಾಣುತ್ತೆ ರೀ. ಬ್ಯಾಕ್ ಕ್ಯಾಮ್ರಾ ಹಾಕಿಬಿಟ್ರೆ ನನಗೆ ಗೊತ್ತಾಗಂಗಿಲ್ಲ ರೀ ಅದು ಸರಿ ಕಾಣ್ಸಾಕತ್ತೈತೋ ಇಲ್ಲ ಅಂತೇಳಿ. ಈ ಕಡೆ ಅಡ್ಗೆನೂ ಮಾಡಬೇಕು, ಈ ಕಡೆ ಅದನ್ನೂ ನೋಡಬೇಕಾಗುತ್ತಲ್ಲ, ಹಿಂಗಾಗ್ಬಿಟ್ಟು ನಾನು ಫ್ರಂಟ್ ಕ್ಯಾಮ್ರಾ ಒಳಗನೆ ವಿಡಿಯೋ ಮಾಡೋದ್ರಿ, ಆ ರೀತಿ ಕಾಣಿಸ್ತೈತಿ. ತಪ್ಪು ತಿಳ್ಕೊಬೇಡ್ರಿ ಈ ರೀತಿ ಹೇಳಿನಂತೇಳಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಮತ್ತು ನಾನೇ ವಿಡಿಯೋ ಮಾಡಿಕೊಂಡು ನಾನೇ ಅಡುಗೆ ಮಾಡಬೇಕಾಗುತ್ತಲ್ಲ, ಅದಕ್ಕೆ ನನಗೆ ಸರಿಯಾಗಿ ಕಾಣಿಸ್ಲಿ ಅಂತೇಳಿ ನಾನು ಫ್ರಂಟ್ ಕ್ಯಾಮ್ರಾ ಒಳಗನೆ ವಿಡಿಯೋ ಮಾಡೋದ್ರಿ. ನಾನು ಎಡ್ಕಿನ ಕೈಲಿ ಯಾವಾಗಲೂ ಅಡುಗೆ ಮಾಡೋಕ್ಕೆ ಹೋಗಲ್ಲ ರೀ. ಅದಕ್ಕೆ ಕೇಳಾಕತ್ತಿದ್ರು ಅಂತೇಳಿ ಹೇಳಿದೆ ಅಷ್ಟೇ ರೀ. ಎಡ್ಕಿನ ಕೈಯೇ ಯೂಸ್ ಮಾಡಿಕೊಂಡು ಅಡ್ಗೆ ಮಾಡೋದು ಸರಿ ಅನ್ಸಂಗಿಲ್ಲ ರೀ, ನನಗೂ ಇಷ್ಟ ಆಗಂಗಿಲ್ಲ. ನಮ್ಮ ತನು ಸಣ್ಣಕ್ಕಿದ್ದಾಗ ಏನು ಮಾಡ್ತಿದ್ಲು ಅಂತ ಗೊತ್ತೇನ್ರಿ, ಎಡ್ಕಿನ ಕೈಲಿನೇ ಬರೋದು, ಎಡ್ಕಿನ ಕೈಲಿನ ತಿನ್ನೋದು ಮಾಡ್ತಿದ್ಲು. ಆಕೆಗೆ ಎಷ್ಟು ಎರಡು ಮೂರು ವರ್ಷದಿಂದ ಕಷ್ಟಪಟ್ಟು ಅದನ್ನ ಬಿಡಿಸಿದ್ದೆ ರೀ. ಪ್ರತಿ ಕ್ಷಣನೂ ಆಕಿನ ಅಬ್ಸರ್ವ್ ಮಾಡ್ಕೊತ ಮಾಡ್ಕೊತನ ಅದನ್ನ ಎಡ್ಕಿನ ಕೈಲೇ ಬಿಡಿಸ್ಬಿಟ್ಟು ಬಲ್ಕಿನ ಕೈಲೇ ಸ್ಟಾರ್ಟ್ ಮಾಡಿಸಿದ್ರಿ. ಅಂದ್ರೆ ಒಂದನೇತೆ L K G U K G ಇದ್ದಾಗ ಆಕಿ ಎಡಕಿನ ಕೈಲೇ ಬರೆಯೋದು, ಎಡಕಿನ ಕೈಲೇ ತಿನ್ನೋದು ಮಾಡ್ತಿದ್ಲು. ಆಕಿನ ಬಿಡಿಸ್ಬೇಕಂತ ನಾನು ಎಷ್ಟು ಕಷ್ಟಪಟ್ಟಿನಂದ್ರೆ ಪ್ರತಿ ಕ್ಷಣನೂ ಆಕಿಂದ ಅಬ್ಸರ್ವ್ ಮಾಡ್ತಾ ಇರೋದು. ಎಡಕಿನ ಏ ಹಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು ಅಂತ ಅದನ್ನ ಫೈನಲಿ ಬಿಡಿಸಿದ್ದೆ ರೀ. ಅವಾಗ ನಂಗೆ ಖುಷಿ ಆಯಿತು, ಎಡಕಿನ ಕೈಲೇ ಮಾಡಬಾರ್ದು ಅಂತ ನನಗೂ ಗೊತ್ತೈತ್ರಿ. ಈಗ ನಮ್ಮ ತನು ರೆಡಿಯಾಗಿ ಬಂದು ನಿಂತಾಳು. ಹಾಗಾದ್ರೆ ಇಷ್ಟ ರೊಕ್ಕನ ನಮ್ಮ ನೀರು ಕೊಡಾಕ್ತೀನಿ ನಾನು. ಹೋಗಿ ಚೈನಿ ಮಾಡ್ಬೇಕು, ಫುಲ್ ಎಂಜಾಯ್ ಮಾಡಿ.
ಆ
ಫೀಸ್ ತುಂಬ ತುಂಬಬೇಕಾಗೈತ್ರಿ. ಇಷ್ಟು ಕಷ್ಟಪಟ್ಟು ಇವನ್ನೆಲ್ಲ ಹೊಂದಿಸಿ ಇಷ್ಟೆಲ್ಲ ಗೊಳ ಮಾಡಿ ಇಟ್ಟಿದೀವಿ. ಈಗ ಒಯ್ದ ತಂದ ಫೀಸ್ ಕಟ್ಬೇಕ್ರಿ. ಏನ್ ಮಾಡೋದು, ಮಾಡ್ಲೇಬೇಕಲ್ಲ.
ಹಂಗ ಕಷ್ಟಪಟ್ಟು ಇದು ಮಾಡತ್ತಾರ.
ಕಷ್ಟ ಅಂದ್ರೆ ರೊಕ್ಕ ಕೂಡ್ಸಾಕ್ ಹೇಳತ್ತಿದ್ ನಾನು. ರೊಕ್ಕ ಕೊಡಾಕ ಕೂಡ್ಸಾಕ ಕಷ್ಟ ಪ- ಪಡ್ಬೇಕಲ್ಲ ಸ್ವಲ್ಪ ಪಗಾರದೊಳಗೆ. ನೀವು ಸರಿಯಾಗಿ ಸ್ಟಡಿ ಮಾಡ್ಬೇಕಪ್ಪ. ಹೇಳಿ. ಒಂದು ರೂಪಾಯಿ ಅದಕ್ಕೆ.
ಇಪ್ಪತ್ತೆರಡು ಮೂರು.
ಅದು ಎರಡ್ ಸಾವಿರದ ಇಪ್ಪತ್ತೆರಡು ಎಷ್ಟು ಎಷ್ಟು ಐತ್ಲ ಅದು ಸ್ಲಿಪ್ ಕಾರ್ಡ್ ಇತ್ಲ, ಇಲ್ಲಿ ನೋಡಿದ್ದೀನಿ ನಾನು.
ತೆಗೀರಿ ಜಗಳ ಇಬ್ರು.
ಈಗ ಟೈಮ್ ಆರೂವರೆ ಆಗೈತೆ ನೋಡ್ರಿ. ಈಗ ಚಾ ಇಟ್ಟಿದ್ದೀನಿ. ಇಷ್ಟು ತನಕ ಕೆಲಸ ಆಯಿತು, ಬಾಂಡೆ ಮತ್ತು ಅರ್ಬಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಕೈಕಾಲು ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಚಾ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಇವತ್ತಂತೂ ಒಂದಿಟ್ಟು ಆ, ಏನೋ ಅಡುಗೆ ಸರಿಯಾಗಿ ಮಾಡೋಕೆ ಆಗಿಲ್ಲ ರೀ. ಯಾಕಂದ್ರೆ ಬೆಳಗ್ಗೆ ಏನೋ ಬೆಂಡೆಕಾಯಿ ಪಲ್ಯ ಚಪಾತಿ ಅಷ್ಟು ಏನು ಮಾಡಿದ್ದೆಲ್ಲ ಅಷ್ಟೇ ರೀ. ಅಲ್ಲೇನೋ ಅಡುಗೆನೇ ಮಾಡೋಕ್ಕಾಗಿಲ್ಲ. ಯಾಕಂತಂದ್ರೆ ನೀರು ಕುದಿಯಾಕತ್ತಾವು, ಚಹಾ ಪುಡಿ ಹಾಕ್ಬಿಡ್ತೀನಿ. ಈ ತನುಗ ನನಗೆ ಅಷ್ಟೇ ರೀ ಚಾ. ಮನು ಇದ್ರಾಗ ಕರಾಟೆ ಕ್ಲಾಸಿಗೆ ಹೋಗ್ಯಾನು ಮತ್ತು ನಮ್ಮ ಮನೆಯವ್ರು ಹೊರಗೆ ಹೋಗ್ಯಾರು. ನಿಂಬೆ ಎಲೆ ಹರ್ಕೊಂಡ್ ತಂದಿಟ್ಟಿದ್ದೆ, ಅದನ್ನಷ್ಟು ಹಾಕ್ಬಿಡ್ತೀನಿ. ನಿಂಬೆ ಎಲೆ ಹಾಕಿ ಚಹಾ ಮಾಡಿಬಿಟ್ರೆ ನಂಗೆ ಇಷ್ಟ ಆಗುತ್ತೆ ರೀ, ಫ್ಲೇವರ್ ಚಲೋ ಬರ್ತೈತಿ. ಶುಂಠಿಕಿಂತ ಇದನ್ನ ಹಾಕೊಂಡ್ಬಿಟ್ರೆ ಚಹಾ ಚಲೋ ಅನಿಸ್ತೈತಿ. ಯಾಕಂದ್ರೆ ರೀ ಅಡ್ಗೆ ಮಾಡೋಕ್ಕಾಗಿಲ್ಲ ಅಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ ಹೋದಕ್ಕಿ ನಮ್ಮ ಮನೆಯವರು ನಾನು ಅಕೌಂಟ್ ಮಾಡ್ಸಕ್ಕೆ ಹೋಗಿದ್ದೀವಿ ರೀ. ನಂದು ಅಕೌಂಟ್ ಇದ್ದಿದ್ದಿಲ್ಲ, ಅದಕ್ಕಂತೇಳಿ ಹೋಗಿದ್ದೆ. ಅದ ಕಡೆಗೆ ಆಗಲೇ ಇಲ್ಲ ರೀ. ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ತಿರ್ಗಾಡ್ಬಿಟ್ಟು ಸಾಕಾಗ್ಬಿಡ್ತು. ಫಸ್ಟಿಗೆ ಬ್ಯಾಂಕಿಗೆ ಹೋಗಿದ್ದೀವಿ, ಅಲ್ಲಿ ಕಲರ್ ಜೆರಾಕ್ಸ್ ಬೇಕಂತಂದ್ರು. ಮತ್ತು ಅವು ಸ್ವಲ್ಪ ಬ್ಲ್ಯಾಕ್ ಆ್ಯಂಡ್ ವೈಟ್ ಇರ್ತಾವಲ್ರಿ, ಅವನ್ನ ಮಾಡ್ಸ್ಕೊಂಡು ಹೋಗಿದ್ವಿ. ಕಲರ್ ಜೆರಾಕ್ಸ್ ಬೇಡ, ಮತ್ತೆ ಜೆರಾಕ್ಸ್ ಮಾಡಿಸ್ಕೊಂಡು ಬಂದು ಮತ್ತೆ ಹೋಗಿದ್ದೀವಿ ರೀ. ಎಲ್ಲ ಫಾರ್ಮ್ ತುಂಬಿ ಅದನ್ನೆಲ್ಲ ಪ್ರೊಸೀಜರ್ ಏನೋ ಇರ್ತೈತೆ ಎಲ್ಲ ಮುಗಿಸ್ಬಿಟ್ಟು ಅದು ಅಕೌಂಟ್ ಇದು ಮಾಡ್ತಾರಲ್ರಿ, ಏನು ಸಬ್ಮಿಟ್ ಮಾಡ್ತಾರಲ್ಲ, ಅವಾಗ ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಆಗಿಲ್ಲ, ಒಂದು ಪ್ಯಾನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತ ಅದಕ್ಕಂತೇಳಿ ಮತ್ತೆ ವಾಪಸ್ ಕಳಿಸ್ಬಿಟ್ರೆ ರೀ. ಮತ್ತು ಅದು ಇಂಟರ್ನೆಟ್ ಸೆಂಟ್ರಿಗೆ ಬಂದು ಅಲ್ಲಿ ಚೆಕ್ ಮಾಡಿಬಿಟ್ರೆ ಅದು ಲಿಂಕ್ ಆಗಿದ್ದಿಲ್ಲ ಅಂತ್ರಿ. ಅದಕ್ಕೆ ಎಷ್ಟೋ ತನಕ ನಿಂತು ಲಿಂಕ್ ಮಾಡಿಸಿ ಮನೆಗೆ ಬಂದು ಆ, ಊಟ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ನಮ್ಮ ತಂಗಿ ಫೋನ್ ಹಚ್ಚಿದ್ಲು, ಆಕಿನ ಸಂಗಟ ಅಷ್ಟು ಮಾತಾಡಿದೆ. ಆಮೇಲೆ ಅರ್ಬಿ ತೊಳೆದು, ಬಾಣೆ ತೊಳೆದು, ಈಗ ದೀಪ ಹಚ್ಬಿಟ್ಟು ಚಹಾ ಮಾಡಕ್ಕೆ ಇಟ್ಟಿನಿ ನೋಡ್ರಿ. ಇವತ್ತಂತ ಫುಲ್ ಹೊರಗೆ ತಿರ್ಗಾಡ್ದಾಗ್ಬಿಟ್ಟೈತಿ. ಕಡೆಗೆ ಅದು ಅಕೌಂಟ್ ಆಗಲೇ ಇಲ್ರಿ. ಅದು ಏನು ಅಂತಾರು, ಪ್ಯಾನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಸಿದ್ರಿ ಇಂಟರ್ನೆಟ್ ಒಳಗೆ. ಬಟ್ ಅದು ನಲ್ವತ್ತೆಂಟು ತಾಸು ಬೇಕಂತ, ಆಗುತ್ತೋ ಇಲ್ಲ ಅವಾಗ ಗೊತ್ತಾಕೈತ್ರಿ. ನಲ್ವತ್ತೆಂಟು ತಾಸು ಬಿಟ್ಟು ಬರ್ರಿ ಅಂತಂದು ಹೇಳಿದ್ರು. ಅದು ಎರಡು ದಿವ್ಸ ಬಿಟ್ಟು ಹೋಗ್ಬೇಕ್ರಿ. ಅದು ಆಗಿತ್ತಂದ್ರೆ ಅವಾಗ ಮತ್ತದ ಅಕೌಂಟ್ ಮಾಡ್ಸಕ್ಕೆ ಹೋಗ್ಬೇಕು. ಹಿಂಗೆ ನೋಡ್ರಿ, ಯಾವ್ದ್ರ ಒಂದು ಕೆಲಸ ಆಗ್ಬೇಕಿತ್ತಂದ್ರೆ ಇಡೀ ದಿವಸ ಓಡಾಡ್ಬೇಕಾಗುತ್ತೆ. ಮತ್ತು ನಮ್ಮ ಮನೆಯವರು ಫ್ರೀನೂ ಇರಂಗಿಲ್ಲ. ಹಿಂಗಾಗ್ಬಿಟ್ಟು ಅದು ಮಾಡ್ಸೋದಟ್ಟು ಆಗಲ್ಲಾಗೈತ್ರಿ. ಇವತ್ತೇನೋ ಮನ್ಯಾಗಿದ್ರ ಅಂತೇಳಿ ಹೋಗಿದ್ದೀವಿ, ಹಿಂಗಾಗ್ಬಿಟ್ಟು. ಮತ್ತು ತನ್ನೊಂದು ಸ್ಕೂಲ್ ಫೀನು ತುಂಬೋದಾಯ್ತು. ಒಂದಿಷ್ಟು ಕೆಲಸ ಆಗೈತೆ ನೋಡ್ರಿ ಇವತ್ತು. ನಮ್ಮ ಮನೆಯವ್ರು ಹೋಗಿ ತನ್ನ ಫೀನು ತುಂಬಿಟ್ರು. ಅದೊಂದು ದೊಡ್ಡ ತಲೆ ಮೇಲಿನ ಭಾರ ಇಳ್ದಂಗೆ ಆಕೈತೆ ನೋಡ್ರಿ. ಮಕ್ಕಳದ ಸ್ಕೂಲ್ ಫೀ ತುಂಬಿಟ್ರೆ ಏನೋ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಬಟ್ ನಮಗೆ ಎಷ್ಟೇ ಕಷ್ಟ ಇದ್ರೂ ಪರವಾಗಿರಲ್ಲ. ಬಟ್ ಫೀ ತುಂಬಬೇಕಂದ್ರೆ ಅದು ಆ ಟೈಮ್ ತುಂಬಲೇಬೇಕಂದ್ರೆ. ಈಗ ಚಾನು ಕುದಿಯಾಕ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಚಹಾ ಇಷ್ಟ ಆಗ್ತೈತಲ್ಲ, ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ನನಗೆ ನನಗೆ ಮಾಡ್ಕೊ ಬೆಲ್ಲ ಹಾಕ್ಬಿಟ್ಟ ಮಾಡೋದು ಟೇಸ್ಟ್ ಆಗುತ್ತೆ. ಬೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಬೇಕ್ರಿ, ಆಮೇಲೆ ಮತ್ತೆ ಹಾಲು ಹಾಕಿ ಕುದಿಸ್ಬೇಕು. ಇವತ್ತಿನ ದಿನಾನ ಹಿಂಗಿತ್ತು ನೋಡ್ರಿ. ಫುಲ್ ಏನ ಅಂತಾರಲ್ಲ, ಟೆನ್ಷನ್ ಡೇ ಆಗ್ಬಿಟ್ಟೈತಿ ಇವತ್ತಂತೂ. ಇನ್ನು ಚಹಾ ಕುಡಿದು ಅಡ್ಗೆ ರೆಡಿ ಮಾಡ್ಬೇಕ್ರಿ. ತನುಗ ಮನುಗ ಏನಾದ್ರು ತಿನ್ನಾಕ ಮಾಡಿಕೊಡು ಅಂತ ಹೇಳಿದ್ರು. ಬಟ್ ಗೋಬಿ ಮಂಚೂರಿ ಇಲ್ಲಾಂದ್ರೆ ಏನ್ರ ಬಜ್ಜಿ ಪಾನಿಪುರಿ ಏನಾರು ಮಾಡಿಕೊಡು ಅಂತ ಹೇಳಿದ್ರು. ಬಟ್ ನಂಗೆ ಮಾಡಕ್ಕೆ ಮನಸ್ಸೇ ಇಲ್ಲ ರೀ. ಅದಕ್ಕೆ ಮತ್ತು ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿದಿನ್ರಿ. ಅದು ಮನ್ಸು ಇದ್ದಿದ್ದಿಲ್ಲ ಅಂದ್ರೆ ಏನೂ ಮಾಡಕ್ಕೆ ಮನ್ಸು ಆಗಂಗಿಲ್ಲ, ಮತ್ತು ಅದು ಸರಿನೂ ಆಗಂಗಿಲ್ಲ. ಅದಕ್ಕೆ ಮತ್ತು ನಂಗೂ ಸುಸ್ತು ಆಕತೈತ್ರಿ. ಹೊರಗಡೆ ತಿರ್ಗಾಡ್ಬಿಟ್ರೆ ನಂಗೆ ಸುಸ್ತಾಗುತ್ತೆ. ಹಿಂಗಾಗ್ಬಿಟ್ಟೆ ಇವತ್ತು ಬೇಡ, ಮತ್ತೀಗ ಮಾಡಿ ಮತ್ತೆ ಅಡ್ಗೆ ಮಾಡಬೇಕು, ಎರಡು ಟೆನ್ಷನ್ ಆಗುತ್ತೆ. ಈಗ ಚಹಾ ಕುಡಿದ್ಬಿಟ್ಟು ಏನು ಅಡ್ಗೆ ಮಾಡ್ಬೇಕಂತ ಗೊತ್ತಾಗಲ್ಲಾಗೈತ್ರಿ. ಏನು ಚಪಾತಿ ಮಾಡಬೇಕು, ರೈಸ್ ಮಾಡಬೇಕು, ಏನು ಮಾಡಬೇಕು? ರೈಸ್ ಐಟಮ್ ಮಾಡಿಸ್ಬಿಟ್ರೆ ಮಾಡಿಬಿಟ್ರೆ ನಮ್ಮ ಮನ್ಯಾಗ ಇಷ್ಟ ಆಗಂಗಿಲ್ಲ. ನಿನ್ನೆ ಅನ್ನ ಎಷ್ಟೆಲ್ಲ ಇಷ್ಟಪಟ್ಟು ಮಾಡಿದ್ದೆ, ಎಲ್ಲ ಪಾಲಕ್ ರೈಸ್ ಅಂತೇಳಿ ಅಷ್ಟೆಲ್ಲ ಮಸಾಲೆ ಎಲ್ಲ ಹಾಕಿಬಿಟ್ಟು, ಬಟ್ ಅದು ಹೊತ್ಬಿಟ್ಟು ಹಿಂಗಾಯಿತು. ಅದು ಆ್ಯಕ್ಚುಲಿ ಕುಕ್ಕರ್ ತರಾಕ ಹೋಗ್ಬೇಕು ಅಂದಿದ್ವಿ ರೀ ಇವತ್ತು. ಬಟ್ ಏನು ಮಾಡೋದು, ಎಲ್ಲ ಫೀಸ್ಗೆ ರೊಕ್ಕನ ತುಂಬ ಖಾಲಿ ಮಾಡಿಬಿಟ್ವಿ. ಮತ್ತು ನಾ ಸ್ವಲ್ಪ ಮನಿದು ಗ್ರೋಸರಿನ ತರಬೇಕಾಗೈತಿ. ಈಗ ಎಲ್ಲಿ ಬ್ಯಾಡ್ಬಿಡು, ಮತ್ತು ಇನ್ನೊಂದು ಸ್ವಲ್ಪ ದಿವಸ ಹೋಗಲಿ ಮತ್ತೆ ತೊಗೊಂಡ್ರಾಯ್ತು ಅಂತೇಳಿ ಅಂದ್ಕೊಂಡಿವ್ರಿ. ನೋಡೋಣ, ಇನ್ನೊಂದು ವಾರ ಒಳಗಡೆ ತೊಗೋಬೇಕಂದೈತಿ, ಬಟ್ ಪ್ರಯತ್ನ ಪಡೋಣ. ಈಗ ಚಹಾ ರೆಡಿ ಆಗೈತಿ ನೋಡ್ರಿ. ಮಧ್ಯಮ ವರ್ಗ ಜೀವನನೇ ಹಿಂಗೆ, ಎಲ್ಲನೂ ಲೆಕ್ಕ ಹಾಕಿ ಹಾಕಿ ಮಾಡಿದಾಗನ ಒಂದು ಇದಕ್ಕೆ ಬರ್ತೈತ್ರಿ. ಇಲ್ಲಾಂದ್ರೆ ಎಲ್ಲ ಉಡಾಯಿಸ್ಬಿಟ್ಟಿವಿ ಅಂದ್ರೆ ಜೀವನಕ್ಕೆ ಭಾಳ ಕಷ್ಟ ಆಗ್ಬಿಡ್ತೈತಿ. ಮತ್ತು ಮನಿ ಬಾಡಿಗೆ ಮನಿ ಒಂದು ನೋಡ್ಬೇಕಾಗೈತಿ. ಇದು ಮನಿ ಬಿಡ್ಬೇಕಾಗೈತಿ ನಾವು. ಜಾಸ್ತಿ ಆಕತೈತಿ ಬಾಡಿಗೆ, ಹಿಂಗಾಗ್ಬಿಟ್ಟು ಖಾಲಿ ಮಾಡ್ಬೇಕು, ಬೇರೆ ಹುಡ್ಕಾಡ್ಬೇಕಾಗೈತಿ. ಬಟ್ ಹುಡ್ಕಾಡತ್ತೀವಿ ರೀ, ಅಷ್ಟೊಂದು ಸರಿಯಾಗಿ ಸಿಗಲ್ಲಾಗ್ಯಾವು. ನೋಡ್ಬೇಕ್ರಿ, ಏರಿಯಾ ಮೇಲೆ ಡಿಪೆಂಡ್ ಇರ್ತೈತಿಲ್ಲ. ತನು ಮನು ಮತ್ತು ಸ್ಕೂಲಿಗೆ ಕಾಲೇಜ್ಗೆ ಸಮೀಪ ಆಗಂಗೆ ಹಿಡಿಬೇಕಂದೈತಿ. ಅದೇ ಹುಡ್ಕಾಡತ್ತೀವ್ರಿ, ಎಲ್ಲಿ ಸರಿಯಾಗಿ ಸಿಗ ಸಿಗಲ್ಲಾಗ್ಯಾವು. ಸಿಕ್ಬಿಟ್ರೆ ಬಿಡ್ಬೇಕಂತೇಳಿ.
ಇನ್ನು ಚಹಾ ಕುಡಿದು ಬಿಡೋಣಂತ. ಈಗ ಮಸ್ತಾಗಿ ಬೆಲ್ಲದ ಚಹಾ ರೆಡಿ ಆಗೈತೆ ನೋಡ್ರಿ. ಈಗ ಸಂಜೆ ಅಡ್ಗೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಆಲ್ರೆಡಿ ಶಿರಾ ಮಾಡಿದ್ದೀನಿ, ಉಪ್ಪಿಟ್ಟು ಮಾಡ್ತೀನಿ. ಅನ್ನ ಮಾಡ್ತೀನಿ ಅಂದ್ರೆ ಬೇಡ ಅಂತ, ರೊಟ್ಟಿ ಮಾಡ್ತೀನಿ ಅಂದ್ರೆ ಬೇಡ
ಅನ್ನ ಮಾಡಿ ನಿನ್ನೆ ಹೆಂಗೆ ಮಾಡಿದ್ರಿ?
ನೋಡಿ. ಮತ್ತೆ ಒಂದೊಂದ್ಸಲ ಆಗುದಿಲ್ಲ ಮಿಸ್ಟೇಕ್ ಆಗಿ. ನೋಡ್ರಿ ಹೆಂಗ್ ಮಾತಾಡ್ತಾರೆ. ಅನ್ನ ಬೇಡ ಅಂತ, ಚಪಾತಿ ಬೇಡ ಅಂತ, ರೊಟ್ಟಿ ಬೇಡ ಅಂತ. ಮತ್ತೇನ್ ಮಾಡ್ಬೇಕು? ಅವನಿಗೆ ಸಜ್ಕ ಬೆಳಿದ್ದಾರಿ, ಅದು ಬೆಲ್ಲ ಮುಗ್ದೈತಿ ಅಂತ ಶಿರಾ ಮಾಡಿದೀನಿ. ಒಂದ್ ಅರ್ಧ ಶಿರಾ ತಿನ್ನೋ.
ಪಟ್ನೆ ಅಳ್ಕೈತಿ ಅಳ್ಕೈತಿ ಅಳ್ಕೈತಿ.
ಹಾಕ್ ಹಾಕ್ ಹಾಕ್.
ನೋಡಿ, ಗಟ್ಟಿ ಆಯ್ತು ಕರೀದು.
ಮತ್ತೆ ಅದು ಗಟ್ಟಿ ಆಗೋದು ಅಂತ. ಈಗ ಶಿರಾ ಅಷ್ಟು ಮಾಡಿದೀನಿ ರೀ. ಶಿರಾ ಅಷ್ಟು ಹೆಂಗೆ ತಿನ್ನಕ್ಕಾಗಲ್ಲ, ಅದಕ್ಕೆ ಉಪ್ಪಿಟ್ಟು ಮಾಡತ್ತಿದ್ದೀನಿ. ಉಪ್ಪಿಟ್ಟು ಅಷ್ಟು ಮಾಡಿ ಕೊಡೋದ್ರಿ. ಮತ್ತೇನು ಮಾಡೋದು? ಏನಾದರೂ ಒಂದು ಮಾಡೋದ ಹಾಕೋದು. ಉಪ್ಪಿಟ್ಟು ಮಾಡಕ್ಕೆ ಇಟ್ಟಿದ್ದೀನಿ, ರವೆ ಹುರಿದಿದ್ದೀನಿ, ಒಗ್ಗರಣೆ ಅಷ್ಟು ಹಾಕಿಬಿಟ್ಟು ಬಿಸಿನೀರು ಕಾಸಕ್ಕೆ ಇಟ್ಟಿದ್ದೀನಿ. ಈ ಕಡೆ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಒಗ್ಗರಣೆ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ. ನಮ್ಮ ಮನು ಈಗ ಶಿರಾ ತಿಂತಾನೆ, ಯಾಕಂದ್ರೆ ತಣ್ಣಗಾಗ್ಬಿಟ್ರೆ ಅವನಿಗೆ ಇಷ್ಟ ಆಗಂಗಿಲ್ಲ, ಅದು ಅವಸ್ ಇರಬೇಕು. ತಿನ್ರಿ ನೀವು.
ಹ್ಞೂ.
ಈಗ ಮಸ್ತಾಗೆ ಉಪ್ಪಿಟ್ಟು ರೆಡಿ ಆಗೈತೆ ನೋಡ್ರಿ. ಇನ್ನು ಊಟಕ್ಕೆ ಉಪ್ಪಿಟ್ಟ ಶೀರಾ ತಿಂದ್ಬಿಡೋದು. ಮನ ಹಚ್ಕೊಡ್ಲ ಉಪ್ಪಿಟ್ಟು ತಿನ್ನು ಹಾಗೆ, ಅದನ್ನೂ ಸ್ವಲ್ಪ ತಿನ್ನು. ಎರಡು ಒಟ್ಟು ಒಟ್ಟಿಗೆ ತಿಂದರೆ ಟೇಸ್ಟ್ ಹತ್ತೋದು. ಹಾಗಾದ್ರೆ ಮಸ್ತಾಗಿ ಉಪ್ಪಿಟ್ಟ ಶೀರಾ ಮಸ್ತಾಗೈತಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋನ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀನಿ ರೀ, ಮತ್ತೆ ಸಿಗ್ತೀನಿ ರೀ.